ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದ್ವಿ. ಅದನ್ನು ಮತ್ತೆ ನಾವು ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿ ಹೇಳಿದಂಥ, ಬಸವಣ್ಣವ್ರು ಹೇಳಿದಂಥ, ಕನಕದಾಸರು ಹೇಳಿದಂಥ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದ್ದವು. ಆ ವಿಚಾರಗಳೆಲ್ಲ ಇದ್ದವು. ಮತ್ತೆ ಅವನ್ನ ಈಗ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು, ಗಾಂಧೀಜಿ ವಿರೋಧ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ವಿರೋಧ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದರಿಂದ ಇವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಜವಾಬ್ದಾರಿ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ನಾವು, ಅವರು ಮನುವಾದದ ಪರವಾಗಿರ್ತಕ್ಕಂಥವ್ರು ಅವರು. ಎಲ್ಲ ಅವ್ರಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಹುಷಾರಿಲ್ಲ ಅಂತ ಬರ್ತಾ ಇಲ್ಲ. ನೀವು ಅವರು ಸಮಾವೇಶದಿಂದ ದೂರ ಅಂತ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಯಾವುದೋ ಒಂದು ಟಿವಿನಲ್ಲಿ, TV9, ಯಾರೋ TV9 ಅವರು, TV9ನಲ್ಲಿ ಸಮಾವೇಶದಿಂದ ದೂರ, ಏನು what message ಹುಡ್ಗೋ? ಅವರು ಬರ್ತೀವಿ ಅಂತ ಹೇಳಿದರು, ಅವ್ರಿಗೆ ಹುಷಾರಿಲ್ಲ ಅಂತ ಬರೋಕ್ಕಾಗಿಲ್ಲ, ಗೊತ್ತಾಯ್ತಾ? ಅವ್ರು ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ. ಸೊ ಬೇರೆ ವರ್ಕಿಂಗ್ ಕಮಿಟಿ ಮೆಂಬರ್ಗಳೆಲ್ಲ ಬರ್ತಾರೆ, ಜನರಲ್ ಸೆಕ್ರೆಟರಿ. ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದ್ವಿ. ಅದನ್ನು ಮತ್ತೆ ನಾವು ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿ ಹೇಳಿದಂಥ, ಬಸವಣ್ಣವ್ರು ಹೇಳಿದಂಥ, ಕನಕದಾಸರು ಹೇಳಿದಂಥ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದ್ದವು. ಆ ವಿಚಾರಗಳೆಲ್ಲ ಇದ್ದವು. ಮತ್ತೆ ಅವನ್ನ ಈಗ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು, ಗಾಂಧೀಜಿ ವಿರೋಧ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ವಿರೋಧ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದರಿಂದ ಇವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಜವಾಬ್ದಾರಿ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ನಾವು, ಅವರು ಮನುವಾದದ ಪರವಾಗಿರ್ತಕ್ಕಂಥವ್ರು ಅವರು. ಎಲ್ಲ ಅವ್ರಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಹುಷಾರಿಲ್ಲ ಅಂತ ಬರ್ತಾ ಇಲ್ಲ. ನೀವು ಅವರು ಸಮಾವೇಶದಿಂದ ದೂರ ಅಂತ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಯಾವುದೋ ಒಂದು ಟಿವಿನಲ್ಲಿ, TV9, ಯಾರೋ TV9 ಅವರು, TV9ನಲ್ಲಿ ಸಮಾವೇಶದಿಂದ ದೂರ, ಏನು what message ಹುಡ್ಗೋ? ಅವರು ಬರ್ತೀವಿ ಅಂತ ಹೇಳಿದರು, ಅವ್ರಿಗೆ ಹುಷಾರಿಲ್ಲ ಅಂತ ಬರೋಕ್ಕಾಗಿಲ್ಲ, ಗೊತ್ತಾಯ್ತಾ? ಅವ್ರು ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ. ಸೊ ಬೇರೆ ವರ್ಕಿಂಗ್ ಕಮಿಟಿ ಮೆಂಬರ್ಗಳೆಲ್ಲ ಬರ್ತಾರೆ, ಜನರಲ್ ಸೆಕ್ರೆಟರಿ. ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದ್ವಿ. ಅದನ್ನು ಮತ್ತೆ ನಾವು ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿ ಹೇಳಿದಂಥ, ಬಸವಣ್ಣವ್ರು ಹೇಳಿದಂಥ, ಕನಕದಾಸರು ಹೇಳಿದಂಥ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದ್ದವು. ಆ ವಿಚಾರಗಳೆಲ್ಲ ಇದ್ದವು. ಮತ್ತೆ ಅವನ್ನ ಈಗ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು, ಗಾಂಧೀಜಿ ವಿರೋಧ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ವಿರೋಧ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದರಿಂದ ಇವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಜವಾಬ್ದಾರಿ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ನಾವು, ಅವರು ಮನುವಾದದ ಪರವಾಗಿರ್ತಕ್ಕಂಥವ್ರು ಅವರು.
ಇಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಹುಷಾರಿಲ್ಲ ಅಂತ ಬರ್ತಾ ಇಲ್ಲ. ನೀವು ಅವರು ಸಮಾವೇಶದಿಂದ ದೂರ ಅಂತ ಮಾಡಕ್ಕೆ ಹೋಗ್ಬೇಡಿ. ಅವ್ರು ಯಾವುದೋ ಒಂದು ಟಿವಿನಲ್ಲಿ, TV9, ಯಾರೋ TV9 ಅವರು, TV9ನಲ್ಲಿ ಸಮಾವೇಶದಿಂದ ದೂರ, ಏನು what message would go? ಅವರು ಬರ್ತೀವಿ ಅಂತ ಹೇಳಿದರು, ಅವ್ರಿಗೆ ಹುಷಾರಿಲ್ಲ ಅಂತ ಬರೋಕ್ಕಾಗಿಲ್ಲ, ಗೊತ್ತಾಯ್ತಾ? ಅವ್ರು ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ. ಸೊ ಬೇರೆ ವರ್ಕಿಂಗ್ ಕಮಿಟಿ ಮೆಂಬರ್ಗಳೆಲ್ಲ ಬರ್ತಾರೆ, ಜನರಲ್ ಸೆಕ್ರೆಟರಿ. ನಡೀರಪ್ಪ. ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದ್ರು. ಅದನ್ನು ಮತ್ತೆ ನಾವು ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿ ಹೇಳಿದಂಥ, ಬಸವಣ್ಣವ್ರು ಹೇಳಿದಂಥ, ಕನಕದಾಸ ಹೇಳಿದಂಥ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದ್ದು, ಆ ವಿಚಾರಗಳೆಲ್ಲ ಇದ್ದು, ಮತ್ತೆ ಅವನ್ನ ಈಗ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು, ಗಾಂಧೀಜಿ ವಿರೋಧ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ವಿರೋಧ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದರಿಂದ ಇವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನ ಜವಾಬ್ದಾರಿ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ನಾವು, ಅವರು ಮನುವಾದದ ಪರವಾಗಿರ್ತಕ್ಕಂಥವ್ರು ಅವರು. ಇಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಹುಷಾರಿಲ್ಲ ಅಂತ ಬರ್ತಾ ಇಲ್ಲ. ನೀವು ಅವರು ಸಮಾವೇಶದಿಂದ ದೂರ ಅಂತ ಮಾಡಕ್ಕೆ ಹೋಗ್ಬೇಡಿ. ಅವ್ರು ಯಾವುದೋ ಒಂದು ಟಿವಿನಲ್ಲಿ, TV9, ಯಾರೋ TV9 ಅವರು, TV9ನಲ್ಲಿ ಸಮಾವೇಶದಿಂದ ದೂರ, ಏನು what message would go? ಅವರು ಬರ್ತೀವಿ ಅಂತ ಹೇಳಿದರು, ಅವ್ರಿಗೆ ಹುಷಾರಿಲ್ಲ ಅಂತ ಬರೋಕ್ಕಾಗಿಲ್ಲ, ಗೊತ್ತಾಯ್ತಾ? ಅವ್ರು ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ. ಸೊ ಬೇರೆ ವರ್ಕಿಂಗ್ ಕಮಿಟಿ ಮೆಂಬರ್ಗಳೆಲ್ಲ ಬರ್ತಾರೆ, ಜನರಲ್ ಸೆಕ್ರೆಟರಿ. ನಡೀರಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.